ನಮಸ್ಕಾರ ವೀಕ್ಷಕರೇ, ಬಾಂಗ್ಲಾದಲ್ಲಿ ಮತ್ತೆ ಹಿಂದೂಗಳ ನರಮೇಧ ಶುರುವಾಗಿದೆ. ಬಹಿರಂಗವಾಗಿ ಯಾವುದೇ ಅಂಜಿಕೆ ಇಲ್ಲದೆ ದುಷ್ಕರ್ಮಿಗಳು ಹಿಂದೂಗಳ ಮನೆಗಳು, ದೇವಸ್ಥಾನವನ್ನ ಧ್ವಂಸಗೈಯೋದರ ಜೊತೆಗೆ ಹಿಂದೂ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿ ಅಟ್ಟಹಾಸವನ್ನ ಮೆರೀತಾ ಇದ್ದಾರೆ. ವಿಶ್ವದಾದ್ಯಂತ ಇದು ಸದ್ದು ಮಾಡ್ತಾ ಇದ್ರು ಯೂನಸ್ ಮಾತ್ರ ಯಾವ ಕ್ರಮ ಕೈಗೊಳ್ಳದೇ ಇರೋದು ನೊಬೆಲ್ ಪ್ರಶಸ್ತಿ ಮೇಲೆ ಜನರ ಅಭಿಪ್ರಾಯವನ್ನ ಬದಲಿಸ್ತಾ ಇದೆ. ದಲಿತ ಹಿಂದೂಗಳೇ ಹೆಚ್ಚಿರೋ ಬಾಂಗ್ಲಾದಲ್ಲಿ ಅವರು ಅನುಭವಿಸ್ತಾ ಇರೋ ಸಂಕಟಕ್ಕೆ ಮಾನವ ಹಕ್ಕುಗಳು ಕೂಡ ದನಿಗೂಡಿಸ್ತಾ ಇಲ್ವಲ್ಲ ಯಾಕೆ ಅನ್ನೋ ಪ್ರಶ್ನೆ ಹುಟ್ಟಿದೆ. ಇತ್ತ ಬಂಗಾಳದಲ್ಲಿ ಮತ್ತೊಂದು ರೀತಿಯಲ್ಲಿ ಹಿಂದೂ ಟಾರ್ಗೆಟ್ ಆಗ್ತಾ ಇರೋದರ ಬಗ್ಗೆ ಸುದ್ದಿಗಳು ಬರ್ತಾ ಇದ್ರೆ, ಇತ್ತ ಬಿಹಾರದಲ್ಲಿ ಲಾಲು ಪುತ್ರ ತೇಜಸ್ವಿಯ ಬೆಂಬಲಿಗರು ಶರಿಯಾ ಜಾರಿಗೆ ತರೋ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಬಿಹಾರದ ಪಪ್ಪು ಯಾದವ್ ಆಂತರಿಕ ದಂಗೆಗೆ ಯತ್ನಿಸ್ತಾ ಇರೋ ಹಿಂಟ್ ಸಿಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದಿಂದ ಬೇರ್ಪಟ್ಟು ಅವಸರಕ್ಕೆ ಹುಟ್ಟಿದ ಎರಡು ದೇಶಗಳ ಅವಸ್ಥೆಯನ್ನ ಹೇಳಿ ತೀರದಂತಾಗಿದೆ. ನೆಮ್ಮದಿಯಿಂದ ಬದುಕೋದು, ಯಾರಿಗೂ ತೊಂದರೆ ಮಾಡದಂತೆ ತಮ್ಮ ಪಾಡಿಗೆ ತಾವಿರೋದು, ಅಥವಾ ಕರ್ನಾಟಕದಲ್ಲಿ ಕೆಲ ಸ್ವಯಂ ಘೋಷಿತ ಬುದ್ಧಿವಂತ ಸರಳ ಸಜ್ಜನ ಮಾನವತಾವಾದಿಗಳು ಹೇಳುವಂತೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಸೃಷ್ಟಿಸೋದು ಬಾಂಗ್ಲಾದಲ್ಲಿ ಯಾರಿಗೂ ಗೊತ್ತೇ ಇಲ್ಲ ಅನ್ಸುತ್ತೆ. ಜನರನ್ನ ಚೂಬಿಟ್ಟು ಹಸಿನಾರನ್ನ ಓಡಿಸಿ ರಾಕ್ಷಸರಂತೆ ಕುಣಿದಾಡೋ ಜೀವಿಗಳ ಬೆಂಬಲದಿಂದ ಪ್ರಧಾನಿ ಸೀಟ್ನಲ್ಲಿ ಕೂತಿರೋ ನೊಬೆಲ್ ಪ್ರಶಸ್ತಿ ವಿಜೇತ ಯೂನಸ್ನನ್ನ ನೋಡ್ತಾ ಇದ್ರೆ ಮನುಷ್ಯರ ಕ್ಯಾಟಗರಿಗೆ ಸೇರುವವರಿಗೆ ಒಳ್ಳೆ ಅಭಿಪ್ರಾಯ ಬರೋದಿಲ್ಲ ಅನ್ನೋದು ವಾಸ್ತವ. ತಿನ್ನೋದಕ್ಕೆ ಗತಿ ಇಲ್ಲ, ಮನುಷ್ಯರು ಹೇಗೆ ಬದುಕ್ತಾರೆ ಅನ್ನೋದರ ಅರಿವಿಲ್ಲ, ದೇಶದ ಪ್ರಗತಿ ಬೇಕಾಗಿಲ್ಲ, ಯಾವ ಪುರುಷಾರ್ಥಕ್ಕೆ ಬದುಕಬೇಕು ಅನ್ನೋ ಕಲ್ಪನೆಯೇ ಇಲ್ಲದ ಬಾಂಗ್ಲಾ ರಾಕ್ಷಸರು ಮತ್ತೆ ಅಟ್ಟಹಾಸವನ್ನ ಮೆರೀತಾ ಇದ್ದಾರೆ. ಮನುಷ್ಯರ ಮೇಲೆ ಬಾಂಗ್ಲಾ ರಾಕ್ಷಸರ ದಾಳಿ ಮುಂದುವರೆದಿದ್ದು ವಿಶ್ವದಾದ್ಯಂತ ಮನುಷ್ಯರು ಕಣ್ಣೀರು ಹಾಕ್ತಾ ಇದ್ದಾರೆ. ಹಿಂದೂ ಮನೆಯೊಂದರ ಒಳಗೆ ನುಗ್ಗಿರೋ ರಾಕ್ಷಸರು ಮನೆಯನ್ನ ಲೂಟಿಗೈದಿದ್ದಲ್ಲದೆ ಆ ಮನೆಯಲ್ಲಿದ್ದ ಮಹಿಳೆ ಮೇಲೆ ಅತ್ಯಾಚಾರ ಎಸಗಿದ್ದಾರೆ. ಸಾಲದಕ್ಕೆ ಅದನ್ನ ವಿಡಿಯೋ ಮಾಡಿ ನಮ್ಮಷ್ಟು ಅಸಹ್ಯ ಜೀವಿಗಳು ಪ್ರಪಂಚದಲ್ಲಿ ಎಲ್ಲೂ ಇರೋದಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ಹಾಡ ಹಗಲೇ ರಾಜಾರೋಷವಾಗಿ ಬಾಂಗ್ಲಾದ ಅಲ್ಪಸಂಖ್ಯಾತರ ಮೇಲೆ ಇಂಥ ದೌರ್ಜನ್ಯಗಳು ನಡೀತಾ ಇದೆ. ಒಂದು ದೇಶದಲ್ಲಿ ಇಂಥ ಪ್ರಕರಣ ಆದ್ರೆ ಅದನ್ನ ತಡೆಗಟ್ಟೋ ಮೊದಲ ಜವಾಬ್ದಾರಿ ಆ ದೇಶದ ಪ್ರಧಾನಿಯದ್ದಾಗಿರುತ್ತೆ. ಆದ್ರೆ ಆ ಪ್ರಧಾನಿ ಮನುಷ್ಯರ ಗುಂಪಿಗೆ ಸೇರಿದ್ರೆ ಈ ಪ್ರಶ್ನೆಯನ್ನ ಕೇಳ್ಬೋದು. ಆದ್ರೆ ಯೂನಸ್ಗೆ ಯಾವ ರೀತಿಯ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶ್ನೆಗಳು, ಒತ್ತಡಗಳು ಎದುರಾದಂತೆ ಕಾಣಿಸ್ತಾ ಇಲ್ಲ. ಅದೆಷ್ಟೋ ಪೈಶಾಚಿಕ ಕೃತ್ಯಗಳ ನಡುವೆ ಈ ರಾಕ್ಷಸೀಯ ಕೃತ್ಯ ಈಗ ಸದ್ದು ಮಾಡ್ತಾ ಇದೆ. ಸರಿ, ಇದಾದ ಮೇಲಾದ್ರೂ ಅಲ್ಲಿನ ರಾಕ್ಷಸರು ತಣ್ಣಗಾದ್ರ, ದಾಳಿಗಳು ನಿಂತಿದ್ಯಾ ಅಂತ ಕೇಳಿದ್ರೆ ಅದಕ್ಕೆ ಸಂಬಂಧಪಟ್ಟ ಒಂದೇ ಒಂದು ಅಪ್ಡೇಟ್ಗಳು ಬರ್ತಾ ಇಲ್ಲ. ಹಿಂದೂಗಳನ್ನ ಸಂಪೂರ್ಣವಾಗಿ ನಾಶ ಮಾಡೋದಕ್ಕೆ ಹುನ್ನಾರ ನಡೆದಿದೆಯಾ ಅನ್ನೋ ಪ್ರಶ್ನೆಗಳು ಕೂಡ ಹುಟ್ಟಿವೆ. ಒಂದು ನಾಯಿಯನ್ನ ಕೊಂದ್ರೆ ಕಣ್ಣೀರಿಟ್ಟು ಗೋಳಾಡಿ ಪ್ರಪಂಚದಲ್ಲಿ ನಮ್ಮಷ್ಟು ಕಾಳಜಿ ಇನ್ಯಾರಿಗೂ ಇಲ್ಲ ಅಂತ ಓಡೋಡಿ ಬಂದು ಮಾನವೀಯತೆಯ ಪಾಠ ಮಾಡೋ ಮಾನವ ಹಕ್ಕುಗಳು ಎಲ್ಲಿ ಹೋದ್ವು ಅನ್ನೋದನ್ನ ಜನರು ಕೇಳ್ತಾ ಇದ್ದಾರೆ.
ವಿಜ್ಞಾನ ತಂತ್ರಜ್ಞಾನ ಹಿಂದೆಂದಿಗಿಂತ ಮುಂದುವರೆದಿದ್ದು ಇಂಥ ಘಟನೆಗಳಾದಾಗ ನಿಮಿಷದಲ್ಲಿ ಎಲ್ಲರನ್ನ ಈ ವಿಚಾರಗಳು ತಲುಪುತ್ತೆ. ಚಿಕ್ಕ ಪುಟ್ಟ ಗುಡಿಸಲಲ್ಲಿ ವಾಸಿಸುವವರಿಗೂ ಈ ಕರಾಳ ಘಟನೆ ವಿಚಾರ ತಿಳಿದಿರೋ ಹೊತ್ತಲ್ಲಿ ಒಳ್ಳೆಯ ಸಂಬಳ ತಗೊಂಡು ರಾಯಲ್ ಆಗಿ ಬದುಕ್ತಾ ಇರೋ ಮಾನವ ಹಕ್ಕುಗಳ ಪ್ರತಿನಿಧಿಗಳಿಗೆ ಯಾಕೆ ಈ ವಿಷಯ ತಲುಪಿಲ್ಲ? ಅವರ ವೈಫೈಯಲ್ಲಿ ಏನಾದ್ರು ಸಮಸ್ಯೆ ಇದೆಯಾ? ವಿದ್ಯುತ್ ಸಮಸ್ಯೆ ಉಂಟಾಗಿದೆಯಾ? ಅಥವಾ ಅವರ ಮೊಬೈಲ್ ಹಾಗೂ ಟಿವಿಗಳಲ್ಲಿ ಈ ಸುದ್ದಿ ಬಾರದಂತೆ ಯಾರಾದರೂ ತಡೆದಿದ್ದಾರಾ? ಹೀಗೆ ನಾನಾ ರೀತಿಯ ಪ್ರಶ್ನೆಗಳು ಜನರನ್ನ ಕಾಡ್ತಾ ಇದೆ. ಇಂಥ ನೀಚ ಕೃತ್ಯಗಳು ಆದಾಗ್ಲೂ ಇಂಥ ಆಯೋಗಗಳು ಬಾರದೇ ಇದ್ರೆ ಅವರು ಇದ್ರೆ ಎಷ್ಟು, ಇಲ್ಲದಿದ್ರೆ ಎಷ್ಟು ಅಂತಲೂ ಜನರು ಇನ್ನೂ ಕಠಿಣ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ. ಸಾಧಾರಣವಾಗಿ ಇಂಥ ಪ್ರಕರಣಗಳು ಆದಾಗ ಅಪ್ಪಿತಪ್ಪಿ ಮಾನವ ಹಕ್ಕುಗಳು ಅಥವಾ ಇನ್ನಿತರ ಉನ್ನತ ಸಂಸ್ಥೆಗಳು ಕೇಸ್ ಬಗ್ಗೆ ಇಂಟ್ರೆಸ್ಟ್ ತೋರಿಸಿ ಸಂತ್ರಸ್ತರ ಪರವಾಗಿ ನಿಲ್ಲೋ ಮನಸ್ಸು ಮಾಡಿದ್ರೆ ಕೆಲವೊಂದು ಕಾಳಜಿಯನ್ನು ವಹಿಸ್ತಾರೆ. ಅದೇನಂದ್ರೆ ಸಂತ್ರಸ್ತರ ಮುಖವನ್ನ ತೋರಿಸಬಾರದು, ಆಕೆಗೆ ಅಥವಾ ಆತನಿಗೆ ಮಾನಸಿಕವಾಗಿ ನೋವುಂಟು ಮಾಡೋ ಕೆಲಸಗಳು ಆಗಬಾರದು, ಅಂಥವರಿಗೆ ಒಳ್ಳೆ ಜೀವನವನ್ನ ಕಟ್ಟಿಕೊಡೋ ಜವಾಬ್ದಾರಿ ನಮ್ಮದು, ಹೀಗೆ ನಾನಾ ರೀತಿಯ ವಿಚಾರಗಳು ಇರುತ್ತವೆ. ಆದ್ರೆ ಬಾಂಗ್ಲಾ ಹಿಂದೂ ಮಹಿಳೆ ವಿಚಾರದಲ್ಲಿ ಸೈಲೆಂಟ್ ಆಗಿರೋದು ಒಂದು ಕಡೆ ಆದ್ರೆ ಆ ಮಹಿಳೆ ಧೃತಿಗೆಡದೆ ಕ್ಯಾಮರಾ ಮುಂದೆ ಬಂದು ಮುಖ ತೋರಿಸಿ ಬಾಂಗ್ಲಾ ಪರಿಸ್ಥಿತಿಯನ್ನ ಬಿಚ್ಚಿಡ್ತಾ ಇದ್ದಾಳೆ. ಬಾಂಗ್ಲಾದಲ್ಲಿರೋ ಅಲ್ಪ ಮನುಷ್ಯರಿಗೆ ರಾಕ್ಷಸರು ಹೇಗೆಲ್ಲ ಕಷ್ಟಗಳನ್ನ ಕೊಡ್ತಾ ಇದ್ದಾರೆ, ಜೀವ ಕೈಯಲ್ಲಿ ಹಿಡಿದುಕೊಂಡು ಅವರೆಲ್ಲ ಹೇಗೆ ಬದುಕ್ತಾ ಇದ್ದಾರೆ, ಕ್ಷಣ ಕ್ಷಣಕ್ಕೂ ಅಪಾಯ ಹೇಗಿದೆ, ಇದೆಲ್ಲವನ್ನ ಹೇಳ್ಕೊಂಡಿದ್ದಾಳೆ. ಈ ಸಂದರ್ಭದಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವವರಿಗೆ ಕಿವಿ ಕಣ್ಣು ಸರಿ ಇರಬೇಕಿತ್ತು ಅಂತ ಬಹುತೇಕರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಅಂದ್ಹಾಗೆ ಇದೆಲ್ಲ ಸಡನ್ ಆಗಿ ಆಯ್ತಾ ಅಂತ ಕೇಳಿದ್ರೆ ಇಲ್ಲ. ಕೆಲ ದಿನಗಳ ಹಿಂದಷ್ಟೇ ಹಾಡ ಹಗಲೇ ದೇವಸ್ಥಾನವನ್ನ ರಾಕ್ಷಸರು ಧ್ವಂಸಗೈದಾಗ್ಲೇ ಅದು ಅಂತಾರಾಷ್ಟ್ರೀಯ ಸುದ್ದಿ ಆಗಿತ್ತು. ಹಿಂದೂಗಳು ನೆಲದಲ್ಲಿ ಬಿದ್ದು ಉರುಳಾಡಿ ಅಂಗಲಾಚಿ ಬೇಡಿಕೊಂಡ್ರು ರಾಕ್ಷಸರು ದೇವಸ್ಥಾನವನ್ನ ಕೆಡವಿ ಹೋಗಿದ್ದು ಎಲ್ಲರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಆಗಲೇ ಈ ಬಗ್ಗೆ ಜಾಗತಿಕ ಪ್ರಮುಖರು ದನಿಗೂಡಿಸಬೇಕಿತ್ತು. ಮೊದಲ ಬಾರಿಗೆ ಮನುಷ್ಯೇತರ ಜೀವಿಗೆ ಸಿಕ್ಕಿರೋ ನೊಬೆಲ್ಗೆ ಆತ ಅರ್ಹ ಅಲ್ಲ ಅನ್ನೋದನ್ನ ತಿಳಿಸ್ಬೇಕಿತ್ತು. ಇನ್ನು ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಮಾಡಬೇಕಿತ್ತು ಅಂತ ಬಹುತೇಕರು ಅಂದುಕೊಳ್ತಾರೆ. ಆದ್ರೆ ಸಂಕಷ್ಟವನ್ನ ಅನುಭವಿಸ್ತಾ ಇರೋದು ಹಿಂದೂ. ಆದ್ರಿಂದ ಕೆಲವರಿಗೆ ನಾರ್ಮಲ್ ಆಗಿಯೇ ಇದೆಲ್ಲ ಸಮಸ್ಯೆ ಅಂತ ಅನ್ನಿಸೋದೇ ಇಲ್ಲ. ಹಿಂದೂ ಅಲ್ಲದೆ ಅಲ್ಲಿ ಬೇರೆ ಯಾವ್ದಾದ್ರೂ ಜೀವಿ ಇದ್ದಿದ್ರೆ, ಕನಿಷ್ಠ ಪಕ್ಷ ಒಂದು ಪುಟ್ಟ ನಾಯಿ ಮರಿ ಇದ್ದಿದ್ರು ಇಷ್ಟೊತ್ತಿಗೆ ಪಾಶ್ಚಾತ್ಯ ಮಾಧ್ಯಮಗಳಲ್ಲಿ ಹೆಡ್ಲೈನ್ ಆಗ್ತಾ ಇತ್ತು. ಆದ್ರಿಂದ ಬಾಂಗ್ಲಾದಲ್ಲಿ ಹಿಂದೂ ನಾಯಿಗಿಂತಲೂ ಕಡೆಯಾಗಿದ್ದಾನೆ ಅಂತ ಕೆಲವರು ನೊಂದುಕೊಂಡು ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಆಗ್ತಾ ಇರುವಾಗ ಮೋದಿ ಸರ್ಕಾರ ಏನಾದ್ರೂ ಮಾಡ್ಲೇಬೇಕು, ಅಲ್ಲಿರೋ ಹಿಂದೂಗಳನ್ನ ಉಳಿಸೋ ಪ್ರಯತ್ನ ಮಾಡಬೇಕು ಅನ್ನೋದು ಎಲ್ಲರ ಮಹದಾಸೆ. ನೇರವಾಗಿ ಬಾಂಗ್ಲಾ ವಿರುದ್ಧ ಆಕ್ಷನ್ ತೆಗೆದುಕೊಳ್ಳೋದಕ್ಕೆ ಅಡ್ಡಿ ಆಗ್ತಾ ಇರೋದು ಅದು ಅವರ ದೇಶದ ಆಂತರಿಕ ವಿಚಾರ ಅನ್ನೋದು. ಪಾಕಿಸ್ತಾನ ನಮ್ಮನ್ನ ಕೆಣಕಿತು, ಅದಕ್ಕೆ ಉತ್ತರವನ್ನ ಕೊಟ್ವಿ. ಆದ್ರೆ ಬಾಂಗ್ಲಾದಲ್ಲಿ ಹಾಗಾಗ್ತಾ ಇಲ್ಲ, ಅದು ಅವರ ಆಂತರಿಕ ವಿಚಾರ. ಹಾಗಂತ ಕೈಕಟ್ಟಿ ಕೂರೋದಕ್ಕೆ ಸಾಧ್ಯವಿಲ್ಲ. ಸದ್ಯ ಬಾಂಗ್ಲಾ ಜೊತೆಗಿನ ವ್ಯವಹಾರಗಳಿಗೆ ಕತ್ತರಿ ಹಾಕಿರೋ ಭಾರತ ಸರ್ಕಾರ ಈಗ ಜಾಗತಿಕ ಮಟ್ಟದಲ್ಲಿ ಬಾಂಗ್ಲಾ ವಿರುದ್ಧ ದನಿ ಏರಿಸಿದೆ. ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರ ರಕ್ಷಣೆಗೆ ಆದ್ಯತೆ ಕೊಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಈ ರೀತಿ ಸೂಚನೆಗಳನ್ನೆಲ್ಲ ಕೇಳೋದಕ್ಕೆ ಯೂನಸ್ ಮನುಷ್ಯನ ಅಂತ ಬಹುತೇಕರು ಕೇಳ್ತಾ ಇದ್ದಾರೆ.
ಏನೂ ತಪ್ಪು ಮಾಡದೆ ಕೇವಲ ಹಿಂದೂ ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಅನುಭವಿಸ್ತಾ ಇರೋ ಅಲ್ಲಿನ ಜನರನ್ನ ಕೊನೆ ಪಕ್ಷ ದೇವರಾದ್ರೂ ಕಾಪಾಡ್ಲಿ ಅಂತ ಪ್ರಪಂಚದಾದ್ಯಂತ ಮನುಷ್ಯರು ಪ್ರಾರ್ಥಿಸ್ತಾ ಇದ್ದಾರೆ. ಅಂದಹಾಗೆ ಈಗ ಭಾರತದಲ್ಲಿ ಶಿಕ್ಷಣ ಪಡೆದ ವ್ಯಕ್ತಿಗಳಿಗೆ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಅಲ್ಲೆಲ್ಲೋ ಇರೋ ಪ್ಯಾಲೆಸ್ತೀನ್ನ ಉಗ್ರರ ಮೇಲೆ ದಾಳಿ ಮಾಡಬಾರ್ದು ಅಂತ ಇಲ್ಲಿ ಹೋರಾಟ ಆಗುತ್ತೆ. ಪಾಕಿಸ್ತಾನಕ್ಕೆ ಭಾರತದ ಭೂಮಿಯನ್ನ ಕೊಟ್ಟ ಆರೋಪ ಹೊತ್ತಿರೋ ಗಾಂಧಿ ಕುಟುಂಬದ ಕುಡಿ ಪ್ರಿಯಾಂಕಾ ರಾಬರ್ಟ್ ವಾದ್ರಾಗೆ ಪ್ಯಾಲೆಸ್ತೀನ್ ಮೇಲೆ ಪ್ರೇಮ ಉಕ್ಕಿ ಬರುತ್ತೆ. ಭಾರತದ ಸಂಸತ್ ಭವನದ ಒಳಗೆ ಪ್ಯಾಲೆಸ್ತೀನ್ ಪರ ಬ್ಯಾಗ್ ಹಿಡಿದು ಬರ್ತಾರೆ. ಕೇವಲ ಸಿನಿಮಾದಿಂದ ಇಷ್ಟೆಲ್ಲಾ ಶ್ರೀಮಂತರಾಗ್ಬೋದಾ ಅಂತ ಜನರಿಗೆ ಸದಾ ಅಚ್ಚರಿ, ಅನುಮಾನ ತರಿಸೋ ಹೈ ಪ್ರೊಫೈಲ್ ನಟ ನಟಿಯರಿಗೆ ರಾಫಾ ಮೇಲೆ ಕರುಣೆ ಉಕ್ಕುತ್ತೆ. ಆದ್ರೆ ಇಲ್ಲೇ ಪಕ್ಕದಲ್ಲಿರೋ ಬಾಂಗ್ಲಾ ಮನುಷ್ಯರ ಬಗ್ಗೆ ಒಂದೇ ಒಂದು ಕನಿಕರದ ಮಾತು ಬರೋದಿಲ್ಲ ಯಾಕೆ ಅನ್ನೋದು ಜನರ ಪ್ರಶ್ನೆ. ಕನಿಕರಕ್ಕೆ ಹಣ ಕೊಡ್ಬೇಕಾ ಅಥವಾ ಕೆಲವೊಂದು ವಿಚಾರದಲ್ಲಿ ಮಾತ್ರ ಕನಿಕರ ಇಟ್ಕೊಳ್ಳಿ ಅಂತ ಯಾರಾದ್ರೂ ಹೇಳಿದ್ದಾರಾ, ಅಥವಾ ಹೀಗಿದ್ರೆ ಮಾತ್ರ ಅವಕಾಶಗಳು ಸಿಗೋದು, ಗೆಲುವು ಸಿಗೋದು ಅಂತ ನಿಯಮ ಏನಾದ್ರೂ ಇದೆಯಾ ಅಂತ ಒಂದು ಹೊತ್ತು ಊಟಕ್ಕೆ ಗತಿ ಇಲ್ಲದೆ ಇದ್ರೂ ಇವರನ್ನೆಲ್ಲ ಬೆಳೆಸಿದ ಸಾರ್ವಜನಿಕರಲ್ಲಿ ಕೆಲವರಿಗೆ ಇದು ಫ್ಲಾಶ್ ಆಗ್ತಾ ಇದೆ. ಇನ್ನು ಪಕ್ಕದಲ್ಲಿರೋ ಬಾಂಗ್ಲಾದೇಶದ ಕತೆಗೂ ನಮ್ಮ ದೇಶದ ಪಶ್ಚಿಮ ಬಂಗಾಳಕ್ಕೂ ಹೆಚ್ಚು ವ್ಯತ್ಯಾಸ ಇಲ್ಲ ಅನ್ನೋದನ್ನ ವಾಸ್ತವ ತಿಳಿದುಕೊಳ್ಳೋ ಪ್ರಬುದ್ಧತೆ ಇರುವವರು ಹೇಳ್ತಾರೆ. ಹಲವು ಹಿಂದೂ ನರಮೇಧಗಳ ಬಳಿಕ ಈಗ ಮಮತಾ ಪಕ್ಷ ಹಿಂದೂ ಸಂತರನ್ನ ಟಾರ್ಗೆಟ್ ಮಾಡ್ತಿರೋ ಆರೋಪಗಳು ಕೇಳಿ ಬರ್ತಾ ಇದೆ. ಇನ್ನೊಂದೆಡೆ ಇತ್ತ ಮೇವು ಹಗರಣದಲ್ಲಿ ಬೇಲ್ ಮೇಲೆ ಹೊರಬಂದಿರುವ ಹಾಗೂ ಇತ್ತೀಚೆಗಷ್ಟೇ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರೋ ದೊಡ್ಡ ಆರೋಪವನ್ನು ಹೊತ್ತಿರೋ ಲಾಲು ಪ್ರಸಾದ್ ಯಾದವ್ ಪುತ್ರ ತೇಜಸ್ವಿ ಬೆಂಬಲಿಗರಿಂದ ವೇದಿಕೆಯಲ್ಲಿ ವಿವಾದ ನಡೆದು ಹೋಗಿದೆ. ಬಿಹಾರದ ಪಾಟ್ನಾದಲ್ಲಿ ನಡೆದ ಇಂಡಿ ಒಕ್ಕೂಟದ ಸಮಾವೇಶದಲ್ಲಿ ಬಿಹಾರದಲ್ಲಿ ಶರಿಯಾ ನಿಯಮ ಜಾರಿಗೆ ತರೋ ಬಗ್ಗೆ ಮಾತನಾಡಿರೋ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಇತ್ತ ಪಪ್ಪು ಯಾದವ್ ಮತ್ತೆ ವಕ್ಫ್ ನಿಯಮವನ್ನ ಕೆದಕಿ ಜನರನ್ನ ಪ್ರಚೋದಿಸ್ತಾ ಇರೋ ವಿಡಿಯೋ ಕೂಡ ಜನರ ಕೆಂಗಣ್ಣಿಗೆ ತುತ್ತಾಗಿದೆ. ಬಾಂಗ್ಲಾದಲ್ಲಿ ಮನುಷ್ಯರನ್ನ ದೇವರೇ ಕಾಪಾಡಬೇಕು ಅನ್ನೋದು ಎಷ್ಟು ನಿಜವೋ, ಭಾರತೀಯರು ವಿವೇಚನೆ ಕಳ್ಕೊಂಡ್ರೆ ಭಾರತಕ್ಕೂ ಅದೇ ಪರಿಸ್ಥಿತಿ ಬರೋದರಲ್ಲಿ ಅಚ್ಚರಿ ಇಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಮುಂದೇನಾಗುತ್ತೋ ಗೊತ್ತಿಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.